ಸರ್, ಅವತ್ತು ಸಂಜೆ 5:30 ರೈಲ್ವೆ ಸ್ಟೇಷನ್ನ SBG gate, back gate ಅಂತ ಕರಿತೀವಿ. ಆ ಬ್ಯಾಕ್ ಗೇಟ್ನಲ್ಲಿ ಫ್ಲೈಓವರ್, ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಫ್ಲೈಓವರು, ಆ ಫ್ಲೈಓವರ್ ಮೇಲೆ ಅನಧಿಕೃತ, ಈಗ ನೋಡಿ ಒಂದು ಆಟೋ ನಿಂತ್ಕೊಂಡ್ರೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಯಾವ ರೀತಿ ಟ್ರಾಫಿಕ್ ಪೊಲೀಸರ ವರ್ತನೆ ಇರುತ್ತೆ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಗಮನಿಸಿದ್ದೀವಿ. ಅಲ್ಲಿ ಹೋಗಿರ್ತಕ್ಕಂಥ ಪ್ರತಿಯೊಬ್ಬ ಪ್ಯಾಸೆಂಜರ್ ಕೂಡ ನೋಡಿರ್ತಾರೆ.
ಹೌದು.
ಅಷ್ಟು ಓಡಿಸೋವಂಥವ್ರು ಈ ಗೂಡ್ಸ್ ಏನಿದೆ, ಸರಕು ಏನಿದೆ, ಈ ಸರಕು ಅಲ್ಲಿ ಬಿದ್ದಿದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅಲ್ಲೇ ವೆಹಿಕಲ್ ಪಾಸ್ ಆಗೋ ಮಧ್ಯೆ ರೈಟ್ ಸೈಡಲ್ಲಿ ಬಿದ್ದಿದೆ. ಎಲ್ಲ ನಿಮ್ಮ ಮೀಡಿಯಾ ರಿಪೋರ್ಟರ್ಸ್ ಎಲ್ಲ ಬಂದಿದೆ ಅದು ಎಲ್ಲಿದೆ ಅಂತ. ಆ ಜಾಗದಲ್ಲಿ ಆ ಸರಕುಗಳನ್ನ ಇಡೋ ಹಾಗೆ ಇಲ್ಲ, ಆ ಗೂಡ್ಸ್ ಏನಿತ್ತು ಅದನ್ನ ಇಡೋ ಹಾಗೆ ಇಲ್ಲ, ಅದು ಟ್ರಾಫಿಕ್ ರೂಲ್ಸ್ ವೈಲೇಷನ್.
ಓಕೆ. ಹ್ಮ್ ಹ್ಮ್
ಅಲ್ಲಿಗೆ ತಂದು ಹಾಕೊಂಡಿದ್ದಾರೆ. ನಮಗಿದ್ದ ಮಾಹಿತಿ ಈ ಸರಕಿನಲ್ಲಿ ಕಲಬೆರಕೆ ಮಾಂಸ ಬರ್ತಿದೆ ಅಂತ.
ಹ್ಮ್
ನಾವು ಅಲ್ಲಿಗೆ ಹೋದರೆ ಸರ್ ತುಂಬ ಸ್ಮೆಲ್ಲು ಸರ್, ನೀವು ಯಾವುದೇ ರಿಪೋರ್ಟರ್ನ ಅಲ್ಲಿಗೆ ಬಂದಿರೋರ್ನ ನೀವು ಕೇಳ್ಕೊಳ್ಳಿ, ತುಂಬ ಬ್ಯಾಡ್ ಸ್ಮೆಲ್ ಬರ್ತಾಯಿತ್ತು.
ಹ್ಮ್ ಹ್ಮ್
ನಾವು ಅದನ್ನು ಇಮಿಡಿಯೇಟ್ 112ಗೆ ಅಲ್ಲಿದ್ದಂಥ ಹೊಯ್ಸಳದವರಿಗೆ ಫಸ್ಟ್ ಹೇಳಿದ್ವಿ.
ಹ್ಮ್
ಹೊಯ್ಸಳದವ್ರಿಗೆ, ಸರ್ ನೋಡಿ ಇದು ಮಾಂಸ ಕಲಬೆರಕೆ ಇದೆಯಂತೆ ಬರ್ತಾ ಇರೋದು, ರಾಜಸ್ಥಾನದಿಂದ ಇಲ್ಲಿಗಲ್ ಆಗಿ ಬರ್ತಾ ಇದೆಯಂತೆ.
ಹ್ಮ್
ಇಲ್ಲಪ್ಪ ನೀವು ಕಂಪ್ಲೇಂಟ್ ಮಾಡಿ 112ಗೆ.
ಹ್ಮ್
ಸರಿ ಅಂತ ನಾವು 112 ಕಂಪ್ಲೇಂಟ್ ಮಾಡಿದ್ವಿ.
ಹ್ಮ್ ಓಕೆ.
ಅವರು ಬಂದರು, ಯಾವ ಪ್ರಾಬ್ಲಮ್ಮು ಇಲ್ಲ, ತುಂಬ ಶಾಂತವಾಗಿ ಅಲ್ಲಿ ಪ್ರೊಸೀಜರ್ ಮೂವ್ ಆಗ್ತಾ ಇತ್ತು. ಪೊಲೀಸ್ನವರಿದ್ದರು, ನಾವು ಒಂದು 4-5 ಜನ ಇದ್ವಿ, ಇನ್ನು ಪಬ್ಲಿಕ್ ಹೋಗೋರು ಬರೋರು ಸೇರ್ತಾ ಇದ್ದು, ಮಾಧ್ಯಮ ಇತ್ತು.
ಹ್ಮ್
ಇದ್ದಕ್ಕಿದ್ದಾಗೆ ಅಬ್ದುಲ್ ರಜಾಕ್ ಬರ್ತಾರೆ, ಇದು ನಂದು, ಇದನ್ನ ಯಾರು ಚೆಕ್ ಮಾಡ್ಕೊಡ್ದು, ಯಾರಿಗೂ ರೈಟ್ಸ್ ಇಲ್ಲ, ಯಾರು ಮುಟ್ಕೊಡ್ದು, ಹೋಗಿ ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ, ದುಡ್ಡು ತಿನ್ನೋಕೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ನಾವೇನಲ್ಲಿ ಭಿಕ್ಷೆ ತಕ್ಕೋಗಿದ್ವಾ?
ಓಕೆ.
ನಾವಲ್ಲಿ ನಿಂತಿರೋದು ಆ ಸರಕಿನ ಮೇಲೆ ಅನುಮಾನ ಇದೆ, ಅದಕ್ಕೆ ನಿಂತಿದ್ದೀವಿ.
ಹ್ಮ್
ಆ ಸರಕನ್ನು ನೀನು ಕಾನೂನು ಬಾಹಿರವಾಗಿ ತೊಗೊಂಬರ್ತಾ ಇದೆಯಾ ರಾಜ್ಯಕ್ಕೆ, ಅದಕ್ಕಲ್ಲಿ ನಿಂತಿದ್ದೀವಿ. ನಿಮ್ಮ ಅಪ್ಪನ ಮನೆ ಆಸ್ತಿಲಿ ನಿಂತಿಲ್ಲ ನಾವು.
ಹ್ಮ್ ಓಕೆ.
ನಾನು ರಜಾಕಿಗೆ ನೇರವಾಗಿ ಹೇಳೋದು, ನಾನು ಇರಲಿಲ್ಲ 4 ಕಳೆದ ಡಿಬೇಟ್ಗಳಲ್ಲಿ ಸಿಕ್ಕಿಲ್ಲ, ನನಗೆ ನೇರವಾಗಿ ಸಿಕ್ಕಲಿ, ನಾನು ಪ್ರಶ್ನೆಗಳನ್ನು ಕೇಳ್ತೇನೆ, ಸಿಕ್ಕಲಿ, ನೇರವಾಗಿ ಬಹಿರಂಗವಾಗಿ ಸಿಗಲಿ. ಅವರಪ್ಪನ ಮನೆ ಜಾಗದಲ್ಲಿ ನಿಂತಿಲ್ಲ ನಾವು.
ಓಕೆ.
ಬಂದು ನೇರವಾಗಿ ಹೇಳ್ತಾರೆ, ದುಡ್ಕೋತಿನ್ನು ಹೋಗಿ, ನಮ್ಮ ಭಿಕ್ಷೆ ಎತ್ತಕ್ಕೆ ಬಂದಲ್ಲಿ ನಿಂತಿಲ್ಲ.
ಹ್ಮ್
ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ, ಅದರಲ್ಲೂ ಕನ್ನಡಿಗ ಮಾಂಸ ವರ್ತಕರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವಲ್ಲಿ ನಿಂತಿದ್ದೀವಿ.
ಹ್ಮ್
ನಮಗಿರ್ತಕ್ಕಂಥ ಅನುಮಾನ ಬಗೆಹರಿಸಿ.
ಹ್ಮ್
ಅವನು ಬಂದು ಕ್ಲೈಮ್ ಮಾಡ್ತಾನೆ ಇದು ನಂದು ಮಾಂಸ ಅಂತ.
ಓಕೆ.
ಅವನ
ಅದಾಯಿತು, ಆ ಘಟನೆ ಆಯಿತು. ಅದಾದ ನಂತರ ನಿಮ್ಮ ಬಂಧನ ಆಗುತ್ತೆ.
ನೋಡಿ, ಇದೆಲ್ಲ ಆದಮೇಲೆ, ಆ ಘಟನೆಗಳೆಲ್ಲ ಆದಮೇಲೆ ನನ್ನ ಬಂಧನ ಆಗತ್ತೆ. ಬಂಧನ ಯಾಕಾಗತ್ತೆ? ಬಂದಂಥ ನಾವು ದೂರುದಾರರಲ್ವಾ, ನಾವು ಅಲ್ಲಿ ನಿಂತಿದ್ದೀವಿ.
ಹ್ಮ್
ಫುಡ್ ಆಫೀಸರ್ ಬರ್ತಾರೆ, ನಮ್ಮ ಅಹವಾಲನ್ನೇ ಸ್ವೀಕರಿಸಲ್ಲ, ಪ್ರಾಬ್ಲಮ್ ಏನು ಅಂತನೂ ಕೇಳಲ್ಲ.
ಓಕೆ. ಹ್ಮ್
ಏಕಾಏಕಿ ಹೋದ್ರು, ಮಾಧ್ಯಮಗಳಲ್ಲಿ ನಾಯಿ ಮಾಂಸ ಅಂತ ಬಂದಿತ್ತು, ಏಕಾಏಕಿ ಹೋದ್ರು, ಅಬ್ದುಲ್ ರಜಾಕ್ ಯಾರು ಇದ್ರು ಅದು ಅಂತ ಕೇಳಿದ್ರು, ಅಬ್ದುಲ್ ರಜಾಕ್ ನಂದು ಅಂದ. ಸೀದಾ ಅವ್ನು ಕುಯ್ ಕೊಟ್ಟಿದ್ದು ತಗೊಂಡ್ರು, 4 ಬಾಕ್ಸ್ಗಳಿಂದ 4 ಮಾದರಿ ಅಂತ ತಗೊಂಡ್ರು, ಹೊರಟ್ರು. ಅಬ್ದುಲ್ ರಜಾಕ್ನ ಬನ್ನಿ ಅಂದ್ರು.
ಓಕೆ.